ಆತ್ಮೀಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋದಲ್ಲಿ ಲೋಹದ ಮೇಲೆ ಹಬೆಯ ವರ್ತನೆ ಈ ಒಂದು ಚಿತ್ರವನ್ನ ಯಾವ ರೀತಿ ನಾವು ಸುಲಭವಾಗಿ ಬಿಡಿಸಬಹುದು ಅನ್ನೋದನ್ನ ನಾವು ನೋಡೋಣ. ಮತ್ತು ಹಿಂದಿನ ಕೆಲವು ಚಿತ್ರಗಳ ಲಿಂಕ್ ಅನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ನೀಡ್ತೀನಿ, ಅವುಗಳನ್ನು ಕೂಡ ಏನಾದ್ರು ಅಂತರ ವೀಕ್ಷಿಸಿ ಅಂತ ಹೇಳುತ್ತಾ ಯಾವ ರೀತಿ ಈ ಒಂದು ಚಿತ್ರವನ್ನ ನಾವು ಈಜಿ ಸ್ಟೆಪ್ ಬೈ ಸ್ಟೆಪ್ ಬಿಡಿಸಬಹುದು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೆ ಏನದಂತ ಒಂದು ಸ್ಕೇಲ್ ಅನ್ನು ತೆಗೆದುಕೊಳ್ಬೇಕು. ಆ ಒಂದು ಸ್ಕೇಲಿನ ಸಹಾಯದಿಂದ ಒಂದೇನದ ಅಂತರ ಪ್ರಣಾಳವನ್ನ ಇಳಿಸ್ಬೇಕು. ಫಸ್ಟ್ ಇಷ್ಟೇನದ ಅಂತರ ಒಂದು ಪ್ರಣಾಳವನ್ನ ಇಳಿಸ್ಕೊಳ್ಬೇಕು. ಕೆಳಭಾಗದಲ್ಲಿ ಕೂಡ ಏನದಂತ ಒಂದು ಲೈನ್ ಅನ್ನ ಹೊಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತರ ಇದಕ್ಕೆ ಸ್ವಲ್ಪ ಏನದ ಅಂತ ಉದ್ದವಾಗಿ ಮಾಡ್ಕೊಳ್ಬೇಕು. ಇಷ್ಟೇನದ ಅಂತ ಉದ್ದವಾಗಿ ಮಾಡ್ಕೊಂಡು ಮೇಲ್ಭಾಗದಲ್ಲಿ ಕೂಡ ಏನದಂತ ಅಷ್ಟೇ ಉದ್ದವನ್ನ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತರ ಇದಕ್ಕೆ ಇಲ್ಲಿ ಏನದ ಅಂತ ಒಂದು ಲೈನ್ ಅನ್ನು ಹೊಡ್ಕೊಳ್ಬೇಕು. ಈ ರೀತಿ ಮೇಲನ್ನ ಈ ಒಂದು ಲೈನ್ ಅನ್ನು ಹೊಡ್ಕೊಂಡು ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಕಟ್ ಮಾಡ್ಬೇಕು. ಇನ್ನು ಸ್ವಲ್ಪ ಕಟ್ ಮಾಡ್ಬೇಕು. ಮಾಡಿ ಇದನ್ನ ಏನದಂತ ಈ ರೀತಿ ಸೇರಿಸ್ಬೇಕು. ಇದನ್ನು ಕೂಡ ಏನದಂತ ಈ ರೀತಿ ಸೇರಿಸಬೇಕು. ಸೇರಿಸಿ ನಂತರ ಏನದ ಅಂತಾರೆ ಇದಕ್ಕೆ ಇಲ್ಲಿ ಏನದ ಅಂತಾರೆ ಈ ರೀತಿ ಒಂದು ರಬ್ಬರ್ ಬಿರಡೆಯನ್ನ ಈ ಒಂದು ರಬ್ಬರ್ ಬಿರಡೆಯನ್ನ ಈ ರೀತಿ ಏನದ ಅಂತಾರೆ ಇದಕ್ಕ ಹೊಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಂಡು ನೆಕ್ಸ್ಟ್ ಏನದ ಅಂತಾರೆ ಈ ಒಂದು ಲೈನ್ ಅನ್ನ ಈ ರೀತಿ ಏನದ ಅಂತಾರೆ ಹೊಡ್ಕೊಳ್ಬೇಕು. ಆಮೇಲೆ ಇದಕ್ಕೆ ಏನದ ಅಂತ ಇದನ್ನ ಈ ರೀತಿ ಸೇರಿಸಬೇಕು. ಸೇರಿಸಿ ನಂತರ ಇಲ್ಲಿ ಏನದ ಅಂತಾರೆ ಇದಕ್ಕ ಆಧಾರ ಸ್ತಂಭವನ್ನ ಈ ರೀತಿ ಏನದ ಅಂದ್ರೆ ಮೇಲ್ಭಾಗದಿಂದ ಕೆಳಭಾಗಕ್ಕೆ ಏನದ ಅಂತ ಒಂದು ಲೈನು, ಅದೇ ರೀತಿ ಮತ್ತೊಂದು ಲೈನ್ ಅನ್ನ ಸೇಮ್ ಹೊಡ್ಕೊಳ್ಬೇಕು. ಹೊಡ್ಕೊಂಡು ನಂತರ ಇಲ್ಲಿ ಕೆಳಭಾಗದಲ್ಲಿ ಕೂಡ ಏನದ ಅಂತ ಸ್ವಲ್ಪ ಉದ್ದವಾಗಿ ಹೊಡ್ಕೊಳ್ಬೇಕು. ಇದನ್ನು ಕೂಡ ಏನದ ಅಂತಾರೆ ಸ್ವಲ್ಪ ಉದ್ದವಾಗಿ ಹೊಡ್ಕೊಳ್ಬೇಕು. ಆಮೇಲೆ ಇಲ್ಲಿ ಏನದ ಅಂತಾರ ಸ್ಟ್ಯಾಂಡ್ ಅನ್ನ ಸ್ಟ್ಯಾಂಡ್ ಅನ್ನ ತೆಗಿಬೇಕು. ಸ್ಟ್ಯಾಂಡ್ ಸಲುವಾಗಿ ಏನದ ಅಂತ ಈ ರೀತಿ ಏನದ ಅಂತಾರೆ ಇದನ್ನ ಹೊಡ್ಕೊಂಡು ಇಲ್ಲ ಅಂತಾರ ಸ್ವಲ್ಪ ಇದಕ್ ಮತ್ತೆ ಕೆಳಗೆ ಏನದ ಅಂತಾರ ಸ್ವಲ್ಪ ಇನ್ನೂ ಸ್ವಲ್ಪ ವರ್ಧಿಸ್ಬೇಕು. ಈ ರೀತಿ ವರ್ಧಿಸಿ ನಂತರ ಇಲ್ಲಿ ಸ್ಟ್ಯಾಂಡ್ ಅನ್ನ ಇಸ್ಕೊಳ್ಬೇಕು. ಸಣ್ಣದಾಗಿರ್ತಕ್ಕಂತ ಈ ರೀತಿ ಸ್ಟ್ಯಾಂಡ್ ಸಲುವಾಗಿ ಏನದಂತ ಈ ರೀತಿ ಒಂದು ಲೈನ್ ಅನ್ನ ಹೊಡಿಬೇಕು. ನೆಕ್ಸ್ಟ್ ಏನದ ಅಂತಾರ ಈ ಕಣ್ಣು ಕೂಡ ಏನದ ಅಂತ ಒಂದು ಲೈನ್ ಅನ್ನ ಈ ರೀತಿ ಹೊಡ್ಕೊಂಡು ಆಮೇಲೆ ಈ ಕಡೆನೂ ಕೂಡ ಏನದ ಅಂತ ಒಂದು ಲೈನ್ ಅನ್ನ ಈ ರೀತಿ ಏನದ ಅಂತಾರ ಹೊಡ್ಕೊಳ್ಬೇಕು. ಹೊಡ್ಕೊಂಡು ಈ ಎರಡು ಗೆರೆಗಳನ್ನ ಈ ರೀತಿ ಏನದ ಅಂತಾರ ಸೇರಿಸಬೇಕು. ಈ ಎರಡು ಗೆರೆಗಳನ್ನ ಈ ರೀತಿ ಏನದ ಅಂತಾರ ಸೇರಿಸಿ ಇಲ್ಲಿ ಕೆಳಭಾಗದಲ್ಲಿರ್ತಕ್ಕಂಥ ಎರಡು ಗೆರೆಗಳನ್ನ ಕೆಳಭಾಗದಲ್ಲಿರ್ತಕ್ಕಂಥ ಎರಡು ಗೆರೆಗಳನ್ನ ಈ ರೀತಿ ಏನದ ಅಂತಾರ ವರ್ಧಿಸಿ ಇದನ್ನು ಕೂಡ ಈ ಕಡೆ ವರ್ಧಿಸ್ಬೇಕು. ಇದನ್ನು ಕೂಡ ಈ ಕಡೆ ಏನದ ಅಂತ ವರ್ಧಿಸಿ ಈ ರೀತಿ ಲೈನ್ ಅನ್ನ ಹೊಡ್ಕೊಂಡು ಈ ಎರಡು ಗೆರೆಗಳನ್ನ ಮತ್ತೇನದ ಅಂತಾರ ಈ ರೀತಿ ಏನದ ಅಂತಾರ ಸೇರಿಸ್ಬೇಕು. ಈ ಎರಡು ಗೆರೆಗಳನ್ನ ಈ ರೀತಿ ಏನದ ಅಂತಾರ ಸೇರಿಸಿ ನಂತರ ಇದಕ್ಕೆ ಏನದ ಅಂತ ಇಲ್ಲಿ ಒಳಭಾಗದಲ್ಲಿ ಇದಕ್ಕೆ ಏನದ ಅಂತಾರ ಸ್ವಲ್ಪ ರೌಂಡ್ ಮಾಡ್ಕೋಬೇಕು. ಈ ರೀತಿ ಏನದ ಅಂತಾರ ವೃತ್ತಾಕಾರದಲ್ಲಿ ಇದಕ್ಕೆ ಏನದ ಅಂತ ಈ ರೀತಿ ಮಾಡ್ಕೋಬೇಕು. ಮತ್ತು ಇದಕ್ಕೆ ಏನದ ಅಂತ ರೀತಿ ಮ್ಯಾಲ ಏನದ ಅಂತ ಇದಕ್ಕ ಜೋಡಿಸಿ ನಂತರ ಇದಕ್ಕೆ ಏನದ ಅಂತಾರ ಪೆನ್ಸಿಲ್ ನಿಂದಲೇ ಇದಕ್ಕೆ ಏನದ ಅಂತ ಈ ರೀತಿ ಬಣ್ಣವನ್ನ ಹಾಕೋಬೇಕು. ಈ ರೀತಿ ಏನದಂತ ಇದಕ್ಕ ತೀಡ್ಬೇಕು. ಈ ರೀತಿ ಏನದ ಅಂತಾರ ಗೀಚಿ ತೀಡಿ ಇದು ಪೆನ್ಸಿಲ್ ಇಂದಲೇ ಏನದಂತ ಈ ರೀತಿ ಬಣ್ಣವನ್ನ ಹಚ್ಕೊಳ್ಬೇಕು. ಈ ರೀತಿ ಏನದ ಅಂತಾರ ಮಾಡ್ಕೊಂಡು ಇಷ್ಟಾದ್ಮೇಲೆ ಇಲ್ಲಿ ಏನದಂತ ಒಂದು ಈ ರೀತಿ ಏನದಂತ ಹಿಡಿಕೆಯನ್ನ ಮಾಡ್ಕೋಬೇಕು. ಸೇಮ್ ಇದಕ್ಕೆ ಬಣ್ಣವನ್ನ ಹಚ್ಬೇಕು. ಇಲ್ಲೂ ಕೂಡ ಏನದ ಅಂತಾರ ಸೇಮ್ ಅಷ್ಟೇ ಏನದ ಅಂತಾರ ಮೇಲ್ಭಾಗದಲ್ಲಿ ಕೂಡ ಮಾಡ್ಕೊಂಡು ಇದಕ್ಕೂ ಕೂಡ ಏನದಂತ ಈ ರೀತಿ ಬಣ್ಣವನ್ನ ಸೇರಿಸ್ಬೇಕು. ಸೇರಿಸಿ ನಂತರ ಇದಕ್ಕೆ ಏನದ ಅಂತಾರ ಇಲ್ಲಿ ಹತ್ತಿ ಉಂಡೆ, ಇಲ್ಲಿ ಏನದ ಅಂತ ಈ ರೀತಿ ಹತ್ತಿ ಉಂಡೆಯನ್ನ ಮಾಡ್ಕೋಬೇಕು. ಮತ್ತೆ ಇಲ್ಲಿ ಏನದ ಅಂತಾರ ಲೋಹದ ಚೂರು ಈ ರೀತಿ ಏನದ ಅಂತಾರ ಇಲ್ಲಿ ಮಾಡ್ಕೊಂಡು ನೆಕ್ಸ್ಟ್ ಏನದ ಅಂತಾರ ಇಲ್ಲಿ ಕೆಳಭಾಗದಲ್ಲಿ ಒಂದು ಬರ್ನರ್ ಚಿತ್ರವನ್ನ ತೆಗೆಯಬೇಕು. ಈ ರೀತಿ ಏನದ ಅಂತಾರ ಇದಕ್ಕ ಒಂದು ಉದ್ದವಾಗಿರ್ತಕ್ಕಂಥ ಲೈನು ಮತ್ತೆ ಈ ಕಡೆ ಒಂದು ಏನದಂತ ಉದ್ದವಾಗಿರ್ತಕ್ಕಂಥ ಲೈನ್ ಅನ್ನು ಹೊಡ್ಕೊಂಡು ಇದಕ್ಕೆ ಏನ್ ಮಾಡ್ಬೇಕಂದ್ರ ಮೇಲ್ಭಾಗದಲ್ಲಿ ಇದಕ್ಕೆ ಏನದ ಅಂತ ಈ ರೀತಿ ಸೇರಿಸಿ ಈ ರೀತಿ ಏನದ ಅಂತ ಇಲ್ಲಿ ಜ್ವಾಲೆಯನ್ನ ಮಾಡ್ಕೋಬೇಕು. ಈ ರೀತಿ ಏನದ ಅಂತಾರ ಜ್ವಾಲೆಯನ್ನ ಮಾಡ್ಕೊಂಡು ಇಷ್ಟು ಜ್ವಾಲೆಯನ್ನ ಮಾಡ್ಕೊಂಡು ನಂತರ ಏನದ ಅಂತಾರ ಕೆಳಭಾಗದಲ್ಲಿ ಇಲ್ಲಿ ಕೂಡ ಏನದ ಅಂತಾರ ಈ ರೀತಿ ಏನದ ಅಂತ ಉದ್ದವಾಗಿ ಏನದ ಅಂತಾರ ಲೈನ್ ಅನ್ನ ಈ ರೀತಿ ಹೊಡ್ಕೊಂಡು ಈ ರೀತಿ ಇದನ್ನ ಹೊಡ್ಕೊಂಡು ನಂತರ ಅದಕ್ಕೆ ಏನದ ಅಂತಾರ ಮಧ್ಯಭಾಗದಲ್ಲಿ ಇಲ್ಲಿ ಏನದ ಅಂತಾರ ಸ್ವಲ್ಪ ಉದ್ದವಾಗಿ ಮಾಡ್ಕೋಬೇಕು. ಈ ರೀತಿ ಏನದ ಅಂತಾರ ಮಾಡ್ಕೊಂಡು ಇಲ್ಲಿ ಮಧ್ಯಭಾಗದಲ್ಲಿ ಆಕ್ಸಿಜನ್ ಹೋಗೋ ಸಲುವಾಗಿ ಏನದ ಅಂತ ಇಲ್ಲಿ ಒಂದು ರಂಧ್ರವನ್ನ ತೆಗೆದುಕೊಳ್ಬೇಕು. ಆಮ್ಯಾಗ ಏನದ ಅಂತಾರ ಇಲ್ಲಿ ಕೂಡ ಏನದ ಅಂತಾರ ಸ್ವಲ್ಪ ಹಿಂಗ್ ಓರೆ ಮಾಡ್ಕೊಂಡು ಇದಕ್ಕೆ ಏನದ ಅಂತ ಈ ರೀತಿ ಏನದ ಅಂತಾರ ಜೋಡಿಸಿ ನಂತರ ಏನದ ಅಂತಾರ ಅದಕ್ಕ ಈ ರೀತಿ ಏನದ ಅಂತಾರ ಸ್ಟ್ಯಾಂಡ್ ಅನ್ನ ಮಾಡ್ಕೋಬೇಕು. ಈ ರೀತಿ ಏನದ ಅಂತಾರ ಸ್ಟ್ಯಾಂಡ್ ಅನ್ನ ಮಾಡ್ಕೊಂಡು ಇಲ್ಲಿ ಏನದ ಅಂತಾರ ಈ ರೀತಿ ಇದಕ್ಕೆ ಏನದ ಅಂತಾರ ಈ ರೀತಿ ಮಾಡ್ಕೋಬೇಕು. ಈ ಕಣ್ಣು ಕೂಡ ಏನದ ಅಂತಾರ ಸೇಮ್ ಈ ರೀತಿ ಮಾಡ್ಕೊಂಡು ಅಷ್ಟೇ ಏನದಂತ ಎರಡು ಸೈಡ್ ಅಷ್ಟೇ ಮಾಡ್ಕೋಬೇಕು. ಅಷ್ಟು ಮಾಡ್ಕೊಂಡು ನಂತರ ಏನದ ಅಂತಾರೆ ಇಲ್ಲಿ ಒಂದು ನಿರ್ಗಮ ನಳಿಕೆ ಈ ರೀತಿ ಏನದ ಅಂತಾರೆ ನಿರ್ಗಮ ನಳಿಕೆ ಸಲುವಾಗಿ ಏನದ ಅಂತ ಈ ರೀತಿ ಒಂದು ಲೈನ್ ಅನ್ನು ಹೊಡಿಬೇಕು. ಮತ್ತು ಮೇಲ್ಭಾಗದಲ್ಲಿ ಕೂಡ ಏನದ ಅಂತ ಒಂದು ಈ ರೀತಿ ಏನದ ಅಂತಾರ ಲೈನ್ ಅನ್ನು ಹೊಡೆದು ಇಷ್ಟೇನದ ಅಂತಾರ ಲೈನ್ ಅನ್ನ ಹೊಡ್ಕೊಂಡು ನಂತರ ಏನದ ಅಂತಾರ ಇದಕ್ಕೆ ಈ ರೀತಿ ಏನದ ಅಂತಾರ ಕೆಳಭಾಗಕ್ಕೆ ಏನದ ಅಂತಾರ ವರ್ಧಿಸ್ಬೇಕು. ಇದಕ್ಕೂ ಏನದ ಅಂತ ಈ ಒಂದು ಲೈನ್ ಅನ್ನ ಕೂಡ ಕೆಳಭಾಗಕ್ಕೆ ವರ್ಧಿಸಬೇಕು. ಆ ಎರಡು ಲೈನ್ ಗಳನ್ನ ಏನದ ಅಂತಾರ ಇಲ್ಲಿ ಉದ್ದವಾಗಿ ಸ್ವಲ್ಪ ವರ್ಧಿಸಿ ನಂತರದಲ್ಲಿ ಏನದ ಅಂತಾರೆ ಇಲ್ಲಿ ಕೆಳಭಾಗದಲ್ಲಿ ಒಂದು ಪ್ರಣಾಳವನ್ನ ಇಳಿಸ್ಬೇಕು, ಪ್ರಣಾಳವನ್ನ ತೆಗಿಬೇಕು. ಆ ಒಂದು ಪ್ರಣಾಳ ತೆಗೆಯುವ ಸಲುವಾಗಿ ಏನದ ಅಂತ ಈ ರೀತಿ ಉದ್ದವಾಗಿ ಏನದ ಅಂತ ಒಂದು ಲೈನ್ ಅನ್ನ ಹೊಡ್ಕೊಳ್ಬೇಕು. ಈ ರೀತಿ ಏನದ ಅಂತ ಉದ್ದವಾಗಿ ಈ ಕಣ್ಣು ಕೂಡ ಏನದ ಅಂತಾರ ಸ್ವಲ್ಪ ಈ ರೀತಿ ಏನದ ಅಂತಾರ ಸ್ವಲ್ಪ ದೂರದಲ್ಲಿ ಒಂದು ಲೈನ್ ಅನ್ನ ಹೊಡೆದು ಈ ಎರಡು ಲೈನ್ ಗಳನ್ನ ಏನ್ ಮಾಡ್ಬೇಕಂದ್ರ ಈ ರೀತಿ ಸೇರಿಸಬೇಕು. ಸೇರಿಸಿ ನಂತರ ಇಲ್ಲಿ ಏನದ ಅಂತಾರ ಸ್ವಲ್ಪ ಇದನ್ನ ಅಳಿಸ್ಬೇಕು, ಈ ಕಣ್ಣು ಸ್ವಲ್ಪ ಅಳಿಸ್ಬೇಕು. ಈ ಎರಡು ಲೈನ್ಗಳನ್ನ ಈ ರೀತಿ ಏನದ ಅಂತಾರ ಸೇರಿಸಿಕೊಳ್ಬೇಕು. ಆ ಎರಡು ಲೈನ್ಗಳನ್ನ ಸೇರಿಸಿಕೊಂಡು ನಂತರದಲ್ಲಿ ಏನ್ ಮಾಡ್ಬೇಕಂತಾರೆ ಇಲ್ಲಿ ಒಂದು ಈ ರೀತಿ ಏನದ ಅಂತಾರೆ ಈ ರೀತಿ ಒಂದು ರಿಂಗ್ ಅನ್ನ ತೆಗೆದು ನಂತರದಲ್ಲಿ ಇದರ ಮಧ್ಯಭಾಗದಲ್ಲಿ ಏನ್ ಮಾಡ್ಬೇಕಂದ್ರೆ ಒಂದು ಇಲ್ಲಿ ಒಂದು ಪ್ರಣಾಳವನ್ನ ಇಳಿಸ್ಬೇಕು. ಈ ರೀತಿ ಏನದ ಅಂತಾರೆ ಉದ್ದವಾಗಿರ್ತಕ್ಕಂತ ಒಂದು ಪ್ರಣಾಳವನ್ನ ಈ ರೀತಿ ಏನದ ಅಂತಾರ ತೆಗಿಬೇಕು. ನಂತರ ಇದು ಒಂದು ಈ ರೀತಿ ಲೈನ್ ಅನ್ನು ಹೊಡ್ಕೊಳ್ಬೇಕು. ಈ ಲೈನ್ ಅನ್ನ ಹೊಡ್ಕೊಂಡು ನಂತರ ಇಲ್ಲಿ ಸ್ವಲ್ಪ ಅಳಿಸ್ಬೇಕು, ಇಲ್ಲಿ ಸ್ವಲ್ಪ ಅಳಿಸ್ಬೇಕು. ಇವೆರಡು ಏನದ ಅಂತಾರ ಸೇರಿಸಬೇಕು. ಸೇರಿಸಿದ ನಂತರ ಇಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ಈ ರೀತಿ ಏನದ ಅಂತಾರ ರಿಂಗ್ ಅನ್ನ ಹಾಕೊಂಡು ನಂತರದಲ್ಲಿ ಏನದ ಅಂತಾರ ಈ ಒಂದು ಪ್ರಣಾಳದಲ್ಲಿ ಈ ಒಂದು ಏನದ ಅಂತಾರ ನಿರ್ಗಮ ನಳಿಕೆ ಬರುವಂತೆ ಇದಕ್ಕೆ ಏನದ ಅಂತಾರ ಕೆಳಭಾಗಕ್ಕೆ ವರ್ಧಿಸಬೇಕು.
ವರ್ಧಿಸಿ ನಂತರ ಈ ರೀತಿ ಏನದ ಅಂತಾರೆ ಇವುಗಳನ್ನ ಸೇರಿಸಿಕೊಳ್ಬೇಕು. ಈ ರೀತಿ ಏನದ ಅಂತಾರ ಸೇರಿಸಿಕೊಂಡು ನಂತರ ಏನದ ಅಂತಾರೆ ಈ ಕಡೆ ಒಂದು ಸ್ಟ್ಯಾಂಡ್ ಅನ್ನ ಇಳಿಸಬೇಕು. ಈ ಕಡೆ ಏನದ ಅಂತಾರ ಸೇಮ್ ಮತ್ತೊಂದು ಏನದ ಅಂತಾರೆ ಇಲ್ಲಿ ಒಂದು ಸ್ಟ್ಯಾಂಡ್ ಅನ್ನ ತೆಗಿಬೇಕು. ಈ ರೀತಿ ಏನದ ಅಂತ ಮತ್ತೊಂದು ಸ್ಟ್ಯಾಂಡ್ ಅನ್ನ ತೆಗೆದು ಅದಕ್ಕೆ ಏನದ ಅಂತಾರ ಮತ್ತೆ ಸ್ವಲ್ಪ ವರ್ಧಿಸ್ಕೊಳ್ಬೇಕು. ವರ್ಧಿಸಿಕೊಂಡು ಇವೆರಡು ಕೂಡ ಏನದ ಅಂತ ಈ ರೀತಿ ಸೇರಿಸಿ ಇದರಲ್ಲಿ ಕೂಡ ಏನದ ಅಂತ ಈ ರೀತಿ ಬಣ್ಣವನ್ನ ಅದೇ ಪೆನ್ಸಿಲ್ ನಿಂದ ಈ ರೀತಿ ಏನದ ಅಂತಾರ ಸ್ವಲ್ಪ ಕರ್ರಗ್ ಮಾಡ್ಬೇಕು, ಬ್ಲ್ಯಾಕ್ ಮಾಡ್ಬೇಕು. ಈ ರೀತಿ ಬಣ್ಣವನ್ನ ತುಂಬಿ ನಂತರ ಏನದ ಅಂತಾರೆ ಇಲ್ಲಿ ಒಂದು ಸ್ಟ್ಯಾಂಡ್ ಅನ್ನ ಇಳಿಸ್ಬೇಕು. ಸ್ಟ್ಯಾಂಡ್ ಅನ್ನ ಈ ರೀತಿ ಏನದ ಅಂತಾರ ಲೈನ್ ಅನ್ನ ಹೊಡ್ಕೊಂಡು ಇದಕ್ಕೆ ಏನದ ಅಂತಾರ ಮತ್ತೆ ಈ ಕಡೆ ವರ್ಧಿಸಿ ಮತ್ತೆ ಈ ಕಡೆ ಏನದ ಇದನ್ನ ವರ್ಧಿಸಬೇಕು. ಇದನ್ನ ಲೈನ್ ಮತ್ತೆ ಸೇರಿಸಿ ನಂತರ ಇಲ್ಲಿ ಹೆಚ್ಚಾಗಿರ್ತಕ್ಕಂಥ ಮತ್ತೆ ಈ ರೀತಿ ವರ್ಧಿಸಿ ಈ ಕಡೆ ಕೂಡ ಏನದ ಅಂತ ಹೆಚ್ಚಾಗಿರ್ತಕ್ಕಂಥ ಈ ರೀತಿ ವರ್ಧಿಸಿ ಈ ಎರಡು ಲೈನ್ಗಳನ್ನ ಮತ್ತೆ ಏನದ ಅಂತಾರ ಈ ಎರಡು ಲೈನ್ ಮತ್ತೆ ಏನದ ಅಂತಾರೆ ಈ ರೀತಿ ಸೇರಿಸಬೇಕು. ಇಲ್ಲಿ ಏನದ ಅಂತಾರ ಇದನ್ನ ಈ ರೀತಿ ಏನದ ಅಂತ ವೃತ್ತವನ್ನ ರೌಂಡ್ ಮಾಡ್ಕೊಳ್ಬೇಕು. ಇಷ್ಟು ಮಾಡ್ಕೊಂಡು ನಂತರದಲ್ಲಿ ಏನದ ಅಂತಾರೆ ಇಲ್ಲಿ ಒಂದು ಸ್ಟ್ಯಾಂಡ್ ಅನ್ನ ತೆಗಿಬೇಕು. ನಂತರ ಇದಕ್ಕ ಹಿಡಿಕೆ ಈ ರೀತಿ ಏನದ ಅಂತ ಹಿಡಿಕೆಯನ್ನ ತೆಗಿಬೇಕು. ಇದಕ್ಕೆ ಏನದ ಅಂತ ಈ ರೀತಿ ಹೊಡ್ಕೊಂಡು ನಂತರದಲ್ಲಿ ಏನ್ ಮಾಡ್ಬೇಕಂತಾರೆ ಅದಕ್ಕ ಈ ಕಡೆ ಏನದ ಅಂತ ಉದ್ದವಾಗಿ ಹೊಡ್ಕೊಂಡು ಈ ಕಡೆ ಏನದ ಅಂತ ಉದ್ದವಾಗಿ ಜೋಡಿಸಿ ಏನದ ಅಂತಾರ ಹೊಡ್ಕೊಂಡು ಇದು ಈ ರೀತಿ ಜೋಡಿಸಿ ಮತ್ತೆ ಅದಕ್ಕೆ ಏನದ ಅಂತಾರೆ ಈ ರೀತಿ ಏನದ ಮೇಲ್ಭಾಗದಲ್ಲಿ ಸ್ವಲ್ಪ ಇದು ಬಣ್ಣವನ್ನ ತೆಗೆದು ಕೆಳಭಾಗದಲ್ಲಿ ತೆಗೆದು ಇಲ್ಲಿ ಏನದ ಅಂತ ಈ ರೀತಿ ಸ್ವಲ್ಪ ಲೈನ್ ಅನ್ನು ಹೊಡ್ಕೊಳ್ಬೇಕು. ಇದನ್ನು ಕೂಡ ಏನದ ಅಂತ ಈ ರೀತಿ ಜೋಡಿಸಬೇಕು. ಈ ರೀತಿ ಏನದ ಅಂತ ಇದನ್ನ ಜೋಡಿಸಿಕೊಳ್ಳಬೇಕು. ಈ ರೀತಿ ಏನದ ಅಂತಾರೆ ಇದನ್ನ ಜೋಡಿಸ್ಕೊಳ್ಬೇಕು.
ಈ ರೀತಿ ಜೋಡಿಸಿಕೊಂಡು ಇಷ್ಟೇನದ ಅಂತಾರೆ ಇದನ್ನ ಜೋಡಿಸಿಕೊಳ್ಬೇಕು. ಜೋಡಿಸಿಕೊಂಡು ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಈ ರೀತಿ ಮತ್ತೆ ಇದಕ್ಕ ಬಣ್ಣವನ್ನ ತುಂಬಬೇಕು. ಅದಕ್ಕ ಬಣ್ಣವನ್ನ ಈ ರೀತಿ ತುಂಬಿ ನಂತರದಲ್ಲಿ ಇದಕ್ಕೆ ಏನದ ಅಂತಾರೆ ಈ ರೀತಿ ಹಿಡಿಕೆಯನ್ನ ಹಿಡಿಕೆಯನ್ನ ತೆಗೆದುಕೊಳ್ಬೇಕು. ಈ ರೀತಿ ಅರ್ಧಕ್ಕೆ ಏನದ ತೆಗೆದು ಈ ರೀತಿ ಏನದ ಅಂತಾರ ಜೋಡಿಸಿ ಇಲ್ಲಿಂದ ಏನದ ಅಂತಾರ ಅದಕ್ಕೆ ಮತ್ತೇನದ ಅಂತಾರ ಸ್ವಲ್ಪ ಈ ಕಡೆ ಈ ಕಡೆ ಏನದ ಅಂತಾರ ಈ ರೀತಿ ಬರುವಂಗ ಇದಕ್ಕೆ ಈ ರೀತಿ ಜೋಡಿಸಿ ಇದಕ್ಕೆ ಏನದ ಅಂತ ಈ ರೀತಿ ಮತ್ತೆ ಇದಕ್ಕ ಬಣ್ಣವನ್ನ ಹಚ್ಚಬೇಕು. ಬಣ್ಣವನ್ನ ಹಚ್ಚಿ ಇದರ ಮೇಲ್ಭಾಗದಲ್ಲಿ ಏನದ ಅಂತಾರ ಸ್ವಲ್ಪ ಈ ರೀತಿ ರಿಂಗ್ ಅನ್ನ ತೆಗೆದುಕೊಳ್ಬೇಕು. ರಿಂಗ್ ಅನ್ನ ತೆಗೆದುಕೊಂಡು ಇದು ಸ್ವಲ್ಪ ಏನದ ಅಂತ ಮತ್ತು ಇಲ್ಲಿ ಸ್ವಲ್ಪ ಗ್ಯಾಪ್ ಇರುವಂಗ ಸ್ವಲ್ಪ ಇದು ಏನದ ಅಂತಾರ ಮೇಲ್ಭಾಗಕ್ಕೆ ಲೈನ್ ಅನ್ನ ಹೊರದಿಸ್ಬೇಕು. ಮೇಲ್ಭಾಗಕ್ಕೆ ಲೈನ್ ಅನ್ನ ಹೊರದಿಸಿ ಮತ್ತೆ ಇದನ್ನ ಈ ರೀತಿ ಏನದ ಅಂತಾರೆ ಸೇರಿಸಿಕೊಳ್ಳಬೇಕು. ಅಷ್ಟನ್ನ ಸೇರಿಸಿಕೊಂಡು ಆಮೇಲೆ ಏನದ ಅಂತಾರ ಆ ಒಂದು ಚಿತ್ರದ ಭಾಗಗಳನ್ನ ಬರಿಬೇಕು. ಆ ಚಿತ್ರದ ಭಾಗ ಇದು ಆಧಾರ ಸ್ತಂಭ. ಆಮೇಲೆ ಏನದ ಅಂತಾರ ಇದು ಅಲ್ಲೊಂದು ಭಾಗವನ್ನು ಹೊಡ್ಕೊಳ್ಬೇಕು. ಅದೇ ರೀತಿ ಏನದ ಅಂತಾರೆ ಇದು ಕೂಡ ಏನದ ಅಂತ ಈ ರೀತಿ ಇದನ್ನ ಕೂಡ ಏನದ ಅಂತಾರ ಹೊಡ್ಕೊಂಡು ಆಮೇಲೆ ಇಲ್ಲಿ ಏನದ ಅಂತ ಇದಕ್ಕೂ ಕೂಡ ಒಂದು ಲೈನ್ ಅನ್ನ ಈ ರೀತಿ ಹೊಡ್ಕೊಳ್ಬೇಕು. ಇಷ್ಟನ್ನ ಹೊಡ್ಕೊಂಡು ಇದೇನದ ಅಂತಾರ ಕಾರ್ಕು, ಇದಕ್ಕೂ ಕೂಡ ಏನದಂತ ಈ ರೀತಿ ಲೈನ್ ಅನ್ನ ಹೊಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರ ಇದು ಇಲ್ಲಿ ನೀರು, ಇದಕ್ಕೂ ಕೂಡ ಏನದ ಅಂತ ಒಂದು ಈ ರೀತಿ ಲೈನ್ ಅನ್ನ ಹೊಡ್ಕೊಂಡು ಆಮೇಲೆ ಇದಕ್ಕೆ ಏನದ ಅಂದ್ರೆ ಇದೆ ಮೇಲೆ ಹೈಡ್ರೋಜನ್ ಅನಿಲ, ಅದಕ್ಕೆ ಈ ರೀತಿ ಲೈನ್ ಅನ್ನ ಹೊಡ್ಕೊಂಡು ಬಾಣ ಚಿಹ್ನೆಯನ್ನ ಹಾಕ್ಬೇಕು. ಆ ಬಾಣ ಚಿಹ್ನೆಯನ್ನ ಹಾಕಿ ನಂತರ ಏನದ ಅಂತಾರ ಈ ಕಡೆ ಇದನ್ನು ಕೂಡ ಏನದ ಅಂತಾರ ಸ್ತಂಭ, ಇದಕ್ಕೂ ಕೂಡ ಏನದ ಅಂತಾರ ಲೈನ್ ಅನ್ನ ಈ ರೀತಿ ಹೊಡ್ಕೊಂಡು ಬಾಣ ಚಿಹ್ನೆಯನ್ನ ಹಾಕ್ಬೇಕು. ಆ ಬಾಣ ಚಿಹ್ನೆಯನ್ನ ಹಾಕಿ ನಂತರ ಅದರ ಹೆಸರನ್ನ ಈ ರೀತಿ ಏನದ ಅಂತಾರ ಸ್ತಂಭ ಅಂತ ಹೇಳಿ ಹೆಸರನ್ನ ಬರಿಬೇಕು. ಇದನ್ನು ಕೂಡ ಏನದ ಅಂತಾರ ಸ್ತಂಭ ಅಂತ ಹೇಳಿ ಹೆಸರನ್ನ ಬರಿಬೇಕು. ಇಲ್ಲಿ ಏನದ ಅಂತಾರ ಹೈಡ್ರೋಜನ್ ಅನಿಲ, ಹೈಡ್ರೋಜನ್ ಅನಿಲ. ಆಮೇಲೆ ಏನದ ಅಂತಾರ ಇಲ್ಲಿ ಬಾಣ ಚಿಹ್ನೆ ಹಾಕಿ ಇದು ನೀರು, ಆಮೇಲೆ ಇಲ್ಲಿ ಏನದ ಅಂತಾರ ಅದಕ್ಕೂ ಕೂಡ ಬಾಣ ಚಿಹ್ನೆ ಹಾಕಿ ಅದಕ್ಕೆ ಏನದ ಅಂತಾರ ಬರ್ನರ್ ಬರ್ನರ್ ಅಂತ ಹೇಳಿ ಏನದ ಅಂತಾರ ಬರಿಬೇಕು. ಇದಕ್ಕೆ ಏನದ ಅಂತಾರ ಅದ್ರನು ಹೆಸರನ್ನ ಕೊಟ್ಟಿರ್ತಕ್ಕಂಥದ್ದು ಲೋಹದ ಚೂರು ಅಂತ ಹೇಳಿ, ಅದಕ್ಕ ಲೋಹದ ಚೂರು ಅಂತ ಹೇಳಿ ಏನದ ಅಂತಾರ ಬರಿಬೇಕು. ಇದೇನದ ಅಂತಾರ ನೀರಿನಲ್ಲಿ ಅದ್ದಿದ ಗಾಜಿನ ನೂಲು, ನೀರಿನಲ್ಲಿ ಅದ್ದಿದ ಹತ್ತಿ ಅಂತ ಹೇಳಿ ಏನದ ಅಂತಾರ ಬರಿಬೇಕು. ನೀರಿನಲ್ಲಿ ಅದ್ದಿದ ಹತ್ತಿ ಅಂತ ಹೇಳಿ ಏನದ ಅಂತಾರ ಬರೆದು ನೆಕ್ಸ್ಟ್ ಏನದ ಅಂತಾರ ವಿತರಣಾ ನಳಿಕೆ, ಇದೇನದ ಅಂತಾರ ವಿತರಣಾ ನಳಿಕೆ. ಇಷ್ಟೇನದ ಅಂತಾರ ಭಾಗಗಳು ಬರ್ದು ಇದಕ್ಕೇನದ ಅಂತಾರ ಕಾರ್ಕ್ ಅಷ್ಟೇ ಹೆಸರನ್ನ ಬರಿಬೇಕು. ಇಷ್ಟೇನದ ಅಂತಾರ ಚಿತ್ರವನ್ನ ಇಳಿಸಿ ಇಷ್ಟೆಲ್ಲ ಭಾಗಗಳನ್ನ ಬರೆದು ಕೆಳಭಾಗದಲ್ಲಿ ಲೋಹದ ಮೇಲೆ ಹಬೆ ವರ್ತನೆ ಚಿತ್ರದ ಹೆಸರನ್ನ ಬರಿಬೇಕು. ಲೋಹದ ಮೇಲೆ ಹಬೆಯ ಹಬೆಯ ವರ್ತನೆ ಅಂತ ಹೇಳಿ ಏನದ ಅಂತಾರ ಚಿತ್ರದ ಹೆಸರನ್ನ ಕೂಡ ಏನದ ಅಂತಾರ ಕೆಳಭಾಗದಲ್ಲಿ ಏನದ ಅಂತಾರ ಬರಿಬೇಕು. ಇಷ್ಟನ್ನ ಬರೆದು ಆ ಭಾಗಗಳನ್ನ ಸರಿಯಾಗಿ ಏನದ ಅಂತಾರ ಗುರುತಿಸಿದಾಗ ನೀವು ಪೂರ್ಣ ಅಂಕಗಳನ್ನ.